ರಾಜಧಾನಿಯ ಹೃದಯ ಭಾಗದಲ್ಲಿ ನಡೆಯುತ್ತಿರುವ ಸಿಗ್ನಲ್ ಫ್ರೀ ಕಾರಿಡಾರ್ ಕಾಮಗಾರಿ ಒಂದು ದಶಕ ಕಳೆದ್ರೂ ನಡೆಯುತ್ತಲೇ ಇದೆ. ಇನ್ನೇನು ಕಾಮಗಾರಿ ಮುಗೀತು ಅನ್ನೋ ಅಷ್ಟರಲ್ಲಿ ಸಿಗ್ನಲ್ ಫ್ರೀ ಕಾರಿಡಾರ್ ವಿಚಾರವಾಗಿ ಪಾಲಿಕೆ ಹಾಗೂ ರೈಲ್ವೆ ಇಲಾಖೆ ನಡುವೆ ಗುದ್ದಾಟ ಶುರುವಾಗಿದೆ.
ಬೆಂಗಳೂರು ನಗರದ ಹೃದಯ ಭಾಗ ಮೆಜೆಸ್ಟಿಕ್ ಸುತ್ತಮುತ್ತಲಿನ ಸಂಚಾರ ದಟ್ಟಣೆ ನಿಯಂತ್ರಣಕ್ಕೆ ಬಿಬಿಎಂಪಿ ಓಕಳಿಪುರಂನಲ್ಲಿ ರಾಜೀವ್ ಗಾಂಧಿ ಅಷ್ಟಪಥ ಯೋಜನೆ ಜಾರಿ ಮಾಡ್ತಿದೆ. ಸಿಗ್ನಲ್ ಫ್ರೀ ಕಾರಿಡಾರ್ ನಿರ್ಮಾಣಕ್ಕೆ ಬರೋಬ್ಬರಿ 315 ಕೋಟಿಗೂ ಅಧಿಕ ಮೊತ್ತ ವೆಚ್ಚ ಮಾಡಿದೆ. ಈಗಾಗಲೇ 5 ಪಥದ ರಸ್ತೆ ಸಂಚಾರ ಮುಕ್ತವಾಗಿದೆ. ಆದರೆ ಇನ್ನುಳಿದ ರಸ್ತೆಯ ಕಾಮಗಾರಿಯ ಹೆಸರಲ್ಲಿ ಬಿಬಿಎಂಪಿ ಹಾಗೂ ರೈಲ್ವೆ ಇಲಾಖೆ ನಡುವೆ ಜಟಾಪಟಿ ಶುರುವಾಗಿದೆ. ಓಕಳಿಪುರಂ ರೈಲ್ವೆ ನಿಲ್ದಾಣ ಹಾಗೂ ಮೆಜೆಸ್ಟಿಕ್ಗೆ ತೆರಳುವ ಮತ್ತೊಂದು ಮಾರ್ಗದ ಕಾಮಗಾರಿ ಪೆಂಡಿಂಗ್ ಇದೆ. ಸದ್ಯ ಕಾಮಗಾರಿ ಸ್ಥಗಿತವಾಗಿದ್ದು ನಿತ್ಯ ಸಂಚಾರಕ್ಕೆ ಕಾಮಗಾರಿ ಅಡ್ಡಿಯಾಗ್ತಿದೆ. ಕಾಮಗಾರಿ ಶುರುವಾಗಲು ಪರಿಹಾರ ರೂಪದಲ್ಲಿ 7 ಕೋಟಿ ನೀಡುವಂತೆ ರೈಲ್ವೆ ಇಲಾಖೆ ಪತ್ರ ಬರೆದಿದೆ.
ಕಾಮಗಾರಿಯನ್ನು ಅನುಷ್ಠಾನಗೊಳಿಸುವಲ್ಲಿ ಆಗಿರುವ ವಿಳಂಬದಿಂದಾಗಿ ಕಾಮಗಾರಿ ಮೊತ್ತದಲ್ಲಿ ಹೆಚ್ಚುವರಿಯಾಗಿದೆ ಅಂತ ಹೇಳಿ ಅವರು ಹೆಚ್ಚುವರಿಯಾಗಿ 7 ಕೋಟಿ ಮೊತ್ತವನ್ನು ಪಾಲಿಕೆ ವತಿಯಿಂದ ರೈಲ್ವೆ ಇಲಾಖೆಗೆ ಭರಿಸೋದಕ್ಕೆ ಕೇಳಿರೋದು ನಿಜ.
ಭೂಸ್ವಾಧೀನದ ದರ, ನಿಲ್ದಾಣ ನಿರ್ವಹಣೆ, ಕೆಳಸೇತುವೆ ನಿರ್ಮಾಣ ಕಾಮಗಾರಿ ವೆಚ್ಚ, ಡೆಬ್ರಿಸ್ ತೆರವು ವೆಚ್ಚ ಸೇರಿದಂತೆ ಹಲವು ಕಾರಣಗಳನ್ನ ಮುಂದಿಟ್ಟುಕೊಂಡು 7 ಕೋಟಿ ನೀಡುವಂತೆ ಬಿಬಿಎಂಪಿಗೆ ಪತ್ರ ಬರೆದಿದೆ. ಇದು ಬಿಬಿಎಂಪಿ ಅಧಿಕಾರಿಗಳ ಇಚ್ಛಾಶಕ್ತಿ ಕೊರತೆ ಅಂತಿದ್ದಾರೆ ಸಾರ್ವಜನಿಕರು.
ಅವರು ಏನು ಭೂ ಸ್ವಾಧೀನಕ್ಕೆ ದುಡ್ಡು ಡಿಮ್ಯಾಂಡ್ ಮಾಡಿದ್ರು, ದುಡ್ಡು ಡಿಮ್ಯಾಂಡ್ ಇಟ್ಟಿದ್ರು, ಅದನ್ನ ಪೂರ್ತಿ ಹಣವನ್ನು ಸಂದಾಯ ಮಾಡಿದ್ದಾರೆ. ಹೆಚ್ಚುವರಿಯಾಗಿ ಕೇಳ್ತಾ ಇರೋದು ಅವ್ರ ತಪ್ಪಲ್ಲ, ಅದು ಇವ್ರು ಮಾಡಿರೋ ತಪ್ಪಿಂದ ಅವ್ರು ಹೆಚ್ಚುವರಿ ಹಣನ ಕೇಳ್ತಾ ಇರೋದ್ರಿಂದ ಇದನ್ನ ಹೆಂಗೆ ಬಗೆಹರಿಸ್ತಾರೆ ಅನ್ನೋದು ಕಳ್ತಾ ಇದು ಜನಗಳ ತೆರಿಗೆ ಹಣನ ಲಾಸ್ ಮಾಡ್ತಾ ಇರೋದು BBMP ಅಧಿಕಾರಿಗಳು ಅಂತ ಅಂದ್ಬಿಟ್ಟು ಹೇಳ್ತೀವಿ ಸರ್.
ಸಿಗ್ನಲ್ ಫ್ರೀ ಕಾರಿಡಾರ್ ಯೋಜನೆ ಶುರು ಮಾಡಿ 10 ವರ್ಷಗಳಾಗಿವೆ. ಇದುವರೆಗೂ ಕಾಮಗಾರಿ ಪೂರ್ಣ ಮಾಡದೆ, ಕೆಲಸವನ್ನು ಸರಿಯಾಗಿ ಮಾಡದೆ ಇದ್ದಿದ್ದಕ್ಕೆ ಜನರು ಬಿಬಿಎಂಪಿ ವಿರುದ್ಧ ಕಿಡಿಕಾರ್ತಿದ್ದಾರೆ.
ಕಾಮಗಾರಿ ವಿಳಂಬ ನೆಪವೊಡ್ಡಿ ಕೇಂದ್ರ ರೈಲ್ವೆ ಇಲಾಖೆ ಇದೀಗ ಬಿಬಿಎಂಪಿಗೆ 7 ಕೋಟಿ ರೂಪಾಯಿ ಮತ್ತಷ್ಟು ಹೆಚ್ಚುವರಿ ಪರಿಹಾರವನ್ನ ನೀಡೋದಕ್ಕೆ ಕೇಳಿಕೊಂಡಿರುವಂತದ್ದು. ಆದ್ರೆ ಕೇಂದ್ರ ರೈಲ್ವೆ ಇಲಾಖೆಯ ಬೇಡಿಕೆಯನ್ನ ಈಡೇರಿಸೋದಕ್ಕೆ ಪಾಲಿಕೆಗೆ ಮನಸ್ಸಿಲ್ಲ ಅನ್ನುವಂಥದ್ದನ್ನ ಕೂಡ ಬಿಬಿಎಂಪಿ ಸ್ಪಷ್ಟಪಡಿಸಿರುವಂತದ್ದು. ಬೆಂಗಳೂರಿನಿಂದ ಆಶಿಕ್ ಮುಲ್ಕಿ, News18.
IPS ಅಧಿಕಾರಿ ರೂಪಾ ಹಾಗೂ ಐಎಎಸ್ ಅಧಿಕಾರಿ ರೋಹಿಣಿ ಸಿಂಧೂರಿ ನಡುವಿನ ಕಿತ್ತಾಟ ಮುಗಿಯುವ ಲಕ್ಷಣಗಳೇ ಕಾಣ್ತಿಲ್ಲ. ಕಾನೂನು ಸಮರ ತಾರಕಕ್ಕೇರಿದ್ದು ರೋಹಿಣಿ ಸಿಂಧೂರಿ ವಿರುದ್ಧ ಡಿ ರೂಪಾ ಮಾನನಷ್ಟ ಮೊಕದ್ದಮೆ ದಾಖಲಿಸಿದ್ದಾರೆ.
IPS Roopa versus IAS Rohini ನಡುವೆ ನಿಲ್ಲದ ಫೈಟ್. ರೋಹಿಣಿ ಸಿಂಧೂರಿ ವಿರುದ್ಧ ಮಾನನಷ್ಟ ಮೊಕದ್ದಮೆ. ಐಎಎಸ್ ಅಧಿಕಾರಿ ರೋಹಿಣಿ ಸಿಂಧೂರಿ ಮತ್ತು ಐಪಿಎಸ್ ಅಧಿಕಾರಿ ಡಿ ರೂಪಾ ನಡುವಿನ ಜಗಳ ನಿತ್ಯ ನಿರಂತರ ಎನ್ನುವಂತಾಗಿದೆ. ಡಿ ರೂಪಾ ಮೌದ್ಗಿಲ್ ರೋಹಿಣಿ ಸಿಂಧೂರಿ ವಿರುದ್ಧ ಕೋರ್ಟ್ ಮೆಟ್ಟಿಲೇರಿದ್ದು, ಹಳೆ ಹೇಳಿಕೆಯೊಂದರಲ್ಲಿ ತಮ್ಮ ವಿರುದ್ಧ ಅವಹೇಳನಕಾರಿ ಆರೋಪ ಮಾಡಿದ್ದಾರೆ ಅಂತ ಆರೋಪಿಸಿ ರೋಹಿಣಿ ಸಿಂಧೂರಿ ವಿರುದ್ಧ ಖಾಸಗಿ ದೂರು ದಾಖಲಿಸಿದ್ದಾರೆ. ರೋಹಿಣಿ ಸಿಂಧೂರಿ 2023ರ ಮಾರ್ಚ್ನಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ರು. ಜಾಲತಾಣದಲ್ಲಿಯೂ ಹಂಚಿಕೊಂಡಿದ್ರು. ಸುಮಾರು 1.8 ಲಕ್ಷ ಜನರು ವೀಕ್ಷಣೆ ಮಾಡಿದ್ರು. ರೋಹಿಣಿ ಸಿಂಧೂರಿ ಅವಹೇಳನಕಾರಿ ಹೇಳಿಕೆ ನಂತರ ನನ್ನನ್ನ ವರ್ಗಾವಣೆ ಮಾಡಿದ್ರು. 6 ತಿಂಗಳವರೆಗೆ ಹುದ್ದೆ, ಸಂಬಳ ಇಲ್ಲ. ಇದರಿಂದ ತಂಗಿ, ಪತಿ, ಮಕ್ಕಳಿಗೂ ಮಾನಸಿಕ ಯಾತನೆ ಉಂಟಾಗಿದೆ ಅಂತ ರೂಪಾ ಆರೋಪಿಸಿದ್ದಾರೆ. ಅರ್ಜಿ ವಿಚಾರಣೆ ನಡೆಸಿದ 7ನೇ ಎಸಿಎಂಎಂ ಕೋರ್ಟ್ ರೋಹಿಣಿ ಸಿಂಧೂರಿಗೆ ನೋಟಿಸ್ ಜಾರಿಗೊಳಿಸಿ ವಿಚಾರಣೆ ಮುಂದೂಡಿದೆ. ಆ ಮೂಲಕ ಇಬ್ಬರು ಹಿರಿಯ ಅಧಿಕಾರಿಗಳ ನಡುವಿನ ಜಟಾಪಟಿ ತಾರಕಕ್ಕೇರಿದೆ. Muniraju, crime bureau, news 8.